ಹಲೋ ಎಲ್ಲರಿಗೂ ನಮಸ್ತೆ. Agent nineteen ninety two YouTube ಚಾನಲ್ಗೆ ಸ್ವಾಗತ. ವಿಠಲ್ ಮತ್ತು ದುಷ್ಯಂತ್ ಮಾತನಾಡುತ್ತಿದ್ದಂತೆ ಪೊಲೀಸ್ ಠಾಣೆಗೆ ವಯಸ್ಸಾದ ವ್ಯಕ್ತಿ ಮತ್ತು ಆತನ ಹೆಂಡತಿ ಬರುತ್ತಾರೆ. ಅವರು ಅಳುತ್ತಾ ಠಾಣೆಯ ಒಳಗಡೆ ಬರುತ್ತಾರೆ. ವಿಠಲ್ ಮತ್ತು ಆತನ ಸಿಬ್ಬಂದಿ ಎಲ್ಲರೂ ಅವರನ್ನು ಕೂರಿಸಿ ನೀರು ಕೊಟ್ಟು ಸಮಾಧಾನ ಮಾಡಿ ಅವರನ್ನು ನಿಧಾನವಾಗಿ ವಿಚಾರಣೆ ಮಾಡುತ್ತಾರೆ. ಆಗ ವಯಸ್ಸಾದ ವ್ಯಕ್ತಿ, ಸರ್, ನನ್ನ ಮಗಳು ನಿನ್ನೆ ಸಾಯಂಕಾಲ ಟೈಲರಿಂಗ್ ಶಾಪ್ಗೆ ಹೋಗಿ ಬರ್ತೀನಿ ಅಂತ ಹೋದವಳು ಇನ್ನೂ ಮನೆಗೆ ಬಂದಿಲ್ಲ ಸರ್ ಎಂದು ಹೇಳುತ್ತಾನೆ. ಆತನ ಹೆಂಡತಿ, ಸರ್, ನಮ್ಮ ಮಗಳು ನಮಗಿರೋದು ಒಂದೇ ದಿಕ್ಕು ಸರ್, ಅವಳಿಗೋಸ್ಕರನೇ ನಾವು ಇನ್ನೂ ಜೀವಂತವಾಗಿರೋದು, ಅವಳು ಇಲ್ಲ ಅಂದರೆ ನಾವು ಖಂಡಿತ ಉಳಿಯೋದಿಲ್ಲ ಸರ್ ಎಂದು ಅಳುತ್ತಾ ಹೇಳುತ್ತಾಳೆ. ಆಗ ವಿಠಲ್ ನಿಧಾನವಾಗಿ ಅವರನ್ನು ಪ್ರಶ್ನಿಸುತ್ತಾನೆ. ನಿಮ್ಮ ಮಗಳು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇದ್ಲಾ ಎಂದು ಕೇಳುತ್ತಾನೆ. ಆಗ ವಯಸ್ಸಾದ ವ್ಯಕ್ತಿ, ಇಲ್ಲ ಸರ್, ನಮ್ಮ ಮಗಳು ಆ ಥರ ಹುಡುಗಿನೇ ಅಲ್ಲ ಸರ್ ಎಂದು ಹೇಳುತ್ತಾನೆ. ಆಗ ವಿಠಲ್, ಸರಿ, ನಿಮ್ಮ ಮಗಳು ಕೆಲಸ ಏನಾದರೂ ಮಾಡ್ತಾ ಇದ್ಲಾ ಎಂದು ವಯಸ್ಸಾದ ವ್ಯಕ್ತಿಯನ್ನು ಕೇಳುತ್ತಾನೆ. ಆಗ ಮುಂಚೆ ಕೆಲಸ ಮಾಡ್ತಾ ಇದ್ಲು ಸರ್, ಆದರೆ ಕಳೆದ ಒಂದೂವರೆ ವರ್ಷದ ಹಿಂದೆ ನಾವೇ ಅವಳನ್ನು ಕೆಲಸದಿಂದ ಬಿಡಿಸಿದ್ದೆವು ಎಂದು ಹೇಳುತ್ತಾನೆ. ಆಗ ವಿಠಲ್, ಯಾಕೆ ನೀವು ಕೆಲಸದಿಂದ ಬಿಡಿಸಿದ್ರಿ? ಆಗ ವ್ಯಕ್ತಿ, ಅವಳಿಗೆ ಮದುವೆ ಮಾಡಬೇಕೆಂದು ನಿರ್ಧಾರ ಮಾಡಿದ್ವಿ, ಅದಕ್ಕೆ ಅವಳನ್ನು ಕೆಲಸದಿಂದ ಬಿಡಿಸಿದ್ವಿ ಸರ್, ಇವಾಗ ಕಾಲ ಸರಿ ಇಲ್ಲ ಅಲ್ವಾ ಸರ್ ಎಂದು ಹೇಳುತ್ತಾನೆ. ಆಗ ವಿಠಲ್, ಸರಿ, ನೀವು ಕಂಪ್ಲೇಂಟ್ ಕೊಟ್ಟು ಹೋಗಿ, ನಾವು ವಿಚಾರಣೆ ಮಾಡ್ತೀವಿ ಎಂದು ಹೇಳುತ್ತಾನೆ. ಆ ವ್ಯಕ್ತಿ, ಸರ್ ಪ್ಲೀಸ್ ಸರ್, ನಮ್ಮ ಮಗಳನ್ನು ಬೇಗನೆ ಹುಡುಕಿ ಎಂದು ಹೇಳುತ್ತಾನೆ. ಆಗ ವಿಠಲ್, ಸರಿ ಆಯಿತು, ನಮ್ಮ ಕೆಲಸ ನಾವು ಖಂಡಿತ ಮಾಡ್ತೀವಿ ಎಂದು ಹೇಳುತ್ತಾನೆ. ಆಗ ಪೇದೆ ರವಿ ಅವರನ್ನು ತಮ್ಮ ಠಾಣೆಯ ರೈಟರ್ ಹತ್ರ ಕರೆದುಕೊಂಡು ಹೋಗಿ ಕಂಪ್ಲೇಂಟನ್ನು ಬರೆಸಿಕೊಳ್ಳುತ್ತಾನೆ. ಕಂಪ್ಲೇಂಟ್ ಬರೆಸಿಕೊಂಡು ವಿಠಲ್ ಮತ್ತು ಆತನ ತಂಡ ಕಾರ್ಯಾಚರಣೆಯನ್ನು ಮಾಡಲು ಮುಂದಾಗುತ್ತಾರೆ. ಮೊದಲು ವಿಚಾರಣೆಯನ್ನು ಅವರ ಅಕ್ಕಪಕ್ಕದ ಮನೆಯವರಿಂದಲೇ ಶುರು ಮಾಡುತ್ತಾರೆ. ಆಗ ಅವರ ಮನೆಯ ಬಲಭಾಗದ ಮನೆಯಿಂದ ಹತ್ತಿರ ಹೋಗಿ ವಿಠಲ್, ನಿಮ್ಮ ಹೆಸರೇನು ಎಂದು ವಿಚಾರಿಸುತ್ತಾನೆ. ಆಗ ಆ ವ್ಯಕ್ತಿ ಹೇಳುತ್ತಾನೆ, ನನ್ನ ಹೆಸರು ಮಹೇಂದ್ರ ಸರ್ ಎಂದು ಹೇಳುತ್ತಾನೆ. ಆಗ ವಿಠಲ್, ನಿಮ್ಮ ಪಕ್ಕದ ಮನೆಯಲ್ಲಿ ಇರುವ ಹುಡುಗಿ ಯಾವ ಥರ ಎಂದು ಕೇಳುತ್ತಾನೆ. ಅದಕ್ಕೆ ಮಹೇಂದ್ರ, ತುಂಬ ಒಳ್ಳೆಯ ಹುಡುಗಿ, ಇಡೀ ವಠಾರದಲ್ಲೇ ಅಂತಹ ಒಳ್ಳೆಯ ಹುಡುಗಿಯೇ ಇಲ್ಲ ಸರ್, ಅಂಥ ಒಳ್ಳೆಯ ಹುಡುಗಿ ಎಂದು ಹೇಳುತ್ತಾನೆ. ಆಗ ವಿಠಲ್, ಆ ಹುಡುಗಿ ಏನಾದರೂ ಪ್ರೀತಿ ಮಾಡ್ತಾ ಇದ್ರಾ ಎಂದು ಪ್ರಶ್ನಿಸುತ್ತಾನೆ. ಆಗ ಮಹೇಂದರ್, ಇಲ್ಲ ಸರ್, ನನಗೆ ಗೊತ್ತಿರೋ ಪ್ರಕಾರ ಆ ಹುಡುಗಿ ಪ್ರೀತಿ ಮಾಡ್ತಾ ಇದ್ದಿಲ್ಲ ಅನಿಸುತ್ತೆ ಅಂತ ಹೇಳುತ್ತಾನೆ. ಆಗ ವಿಠಲ್, ಯಾರಾದರೂ ಅವಳನ್ನು ನೋಡೋದಕ್ಕೆ ಮಾತನಾಡಿಸುವುದಕ್ಕೆ ಯಾರಾದರೂ ಈ ವಠಾರದಲ್ಲಿ ತಿರುಗಾಡೋದು ಗಮನಿಸಿದ್ರಾ ಎಂದು ಕೇಳುತ್ತಾನೆ. ಆಗ ಮಹೇಂದರ್, ಇಲ್ಲ ಸರ್, ಆ ಥರ ಏನೂ ಇಲ್ಲ ಸರ್ ಎಂದು ಹೇಳುತ್ತಾನೆ. ಆಗ ವಿಠಲ್ ಮಹೇಂದರ್ಗೆ ಧನ್ಯವಾದಗಳನ್ನು ಹೇಳಿ ಇನ್ನೂ ಮಾಹಿತಿ ಬೇಕಾದ ಮತ್ತೆ ವಿಚಾರಣೆ ಮಾಡ್ತೀವಿ ಎಂದು ಹೇಳಿ ಹೊರಡುತ್ತಾನೆ. ಆಗ ಮಹೇಂದರ್, ಸಾಯಿತು ಸರ್ ಎಂದು ಹೇಳುತ್ತಾನೆ. ಈಗ ಎಡಭಾಗದ ಮನೆಯಲ್ಲಿ ವಿಠಲ್ ಹೋಗಿ ಪ್ರಶ್ನಿಸುತ್ತಾನೆ. ಆಗ ನಿಮ್ಮ ಹೆಸರು ಏನಮ್ಮ ಎಂದು ಕೇಳಿದಾಗ ಆಕೆ ಭಾಗ್ಯಲಕ್ಷ್ಮಿ ಸರ್ ಎಂದು ಹೇಳುತ್ತಾಳೆ. ಆಗ ವಿಠಲ್, ಸರಿ ಭಾಗ್ಯಲಕ್ಷ್ಮಿ ಅವರೇ, ನಿಮ್ಮ ಪಕ್ಕದ ಮನೆಯ ಹುಡುಗಿ ಯಾವ ಕೆಲಸಕ್ಕೆ ಎಲ್ಲಿ ಕೆಲಸ ಮಾಡ್ತಾ ಇದ್ಲು, ಏನಾದರೂ ಗೊತ್ತಾ ಎಂದು ಪ್ರಶ್ನಿಸುತ್ತಾನೆ. ಆಗ ಭಾಗ್ಯಲಕ್ಷ್ಮಿ, ಇಲ್ಲ ಸರ್, ಗೊತ್ತಿಲ್ಲ, ನಾವು ಈ ಮನೆಗೆ ಸ್ವಲ್ಪ ದಿನಗಳ ಕೆಳಗೆ ಅಷ್ಟೇ ಬಾಡಿಗೆಗೆ ಬಂದೀವಿ ಎಂದು ಹೇಳುತ್ತಾನೆ. ಆಗ ವಿಠಲ್, ಸರಿ, ನಿಮಗೆ ಏನಾದರೂ ವಿಚಾರ ಅವರ ಬಗ್ಗೆ ಗೊತ್ತಿದ್ದರೆ ಹೇಳಿ ಎಂದು ಕೇಳುತ್ತಾನೆ. ಆಗ ಭಾಗ್ಯಲಕ್ಷ್ಮಿ, ಅವರು ತುಂಬ ಒಳ್ಳೆಯವರು ಹಾಗೂ ಒಳ್ಳೆಯ ಸಂಸ್ಕಾರವಂತರು, ನನಗೆ ಗೊತ್ತಿರೋ ಹಾಗೆ ಯಾರ ತಂಟೆಗೂ ಹೋಗುವವರಲ್ಲ, ಅವರು ತಾವು ತಮ್ಮ ಮನೆ ಎನ್ನುವ ಹಾಗೆ ಇದ್ದರು ಸರ್. ಆಗ ವಿಠಲ್, ಸರಿ ಭಾಗ್ಯಲಕ್ಷ್ಮಿ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಮತ್ತೆ ವಿಚಾರಣೆ ಮಾಡುತ್ತೇವೆ ಎಂದು ಹೇಳಿ ಹೊರಡುತ್ತಾರೆ. ಆಗ ಭಾಗ್ಯಲಕ್ಷ್ಮಿ ಆಯಿತು ಸರ್ ಎಂದು ಉತ್ತರ ಕೊಡುತ್ತಾಳೆ. ಆಗ ವಿಠಲ್ ಪೇದೆ ರವಿಯನ್ನು ಕರೆದು ಅವಳ ಕೊನೆಯದಾಗಿ ಹೋಗಿರೋ ಟೈಲರ್ ಶಾಪ್ನ ಬಳಿ ಹೋಗೋಣ ಎಂದು ಕರೆಯುತ್ತಾನೆ. ಆಗ ವಿಠಲ್ ಮತ್ತು ಪೇದೆ ರವಿ ತಂಡ ಎಲ್ಲ ಟೈಲರಿಂಗ್ ಶಾಪ್ ಬಳಿ ಹತ್ತಿರ ಹೋಗುತ್ತಾರೆ. ಆಗ ಪೇದೆ ರವಿ ಟೈಲರ್ ಶಾಪ್ನ ಓನರ್ ಹಾಗೂ ಕೆಲಸ ಮಾಡುವವರನ್ನು ವಿಠಲನ ಬಳಿ ಕರೆದುಕೊಂಡು ಬರುತ್ತಾರೆ. ಮಿಸ್ ಆಗಿರೋ ಹುಡುಗಿಯ ಹೆಸರು ಬಂದು ಅಶ್ವಿನಿ. ಆಗ ವಿಠಲ್, ಅಶ್ವಿನಿ ಮಿಸ್ ಆಗೋದಕ್ಕೆ ಮುಂಚೆ ಅಷ್ಟೇ ಕೊನೆಯದಾಗಿ ಬಂದಿರುವುದು ನಿಮ್ಮ ಟೈಲರಿಂಗ್ ಶಾಪ್ಗೆ, ನೀವೇನಾದರೂ ಹೇಳಬೇಕು ಎಂದು ಹೇಳುತ್ತಾನೆ. ಆಗ ಟೈಲರಿಂಗ್ ಶಾಪ್ ಓನರ್ ಹೇಳುತ್ತಾನೆ, ನನಗೆ ಏನೂ ಗೊತ್ತಿಲ್ಲ ಸರ್ ಎಂದು ಕೆಲಸ ಮಾಡುವವರ ಮೇಲೆ ಹಾಕುತ್ತಾನೆ. ಆಗ ವಿಠಲ್, ಸರಿ, ನೀವೇನಾದರೂ ಹೇಳಿ ಅವನು ಅವತ್ತು ಏನು ನಡೀತು ಅಂತ ಎಂದು ಕೇಳು ಕೇಳಿದಾಗ ಆಗ ಅಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಮಹಿಳೆ ಉತ್ತರಿಸುತ್ತಾಳೆ, ಸರ್, ಅಶ್ವಿನಿ ನಮ್ಮ ರೆಗ್ಯುಲರ್ ಕಸ್ಟಮರ್, ವಾರದಲ್ಲಿ ಒಂದು ಸಲ ತಪ್ಪಿದರೆ ಎರಡು ಸಲ ಬಂದು ಹೋಗುತ್ತಾಳೆ ಎಂದು ಹೇಳುತ್ತಾಳೆ. ಆಗ ವಿಠಲ್, ಆ ದಿನ ಆಕೆಯು ನಿಮಗೆ ಏನಾದರೂ ಹೇಳಿದ್ರಾ ಎಂದು ಕೇಳಿದಾಗ ಕೆಲಸದ ಮಹಿಳೆ, ಇಲ್ಲ ಸರ್, ಏನೂ ಹೇಳಿಲ್ಲ ಹೇಳಲಿಲ್ಲ ಎಂದು ಹೇಳುತ್ತಾಳೆ. ಆಗ ವಿಠಲ್, ಅಶ್ವಿನಿ ಆ ದಿನ ಭಯಪಟ್ಟಿರೋ ಥರ ಏನಾದರೂ ಕಾಣಿಸಿದ್ರಾ ನಿಮಗೆ ಎಂದು ಕೇಳಿದಾಗ ಮಹಿಳೆ, ಇಲ್ಲ ಸರ್, ಯಾವಾಗಲೂ ಇರೋ ಥರನೇ ಇದ್ಲು ಎಂದು ಪ್ರ ಉತ್ತರ ಕೊಡುತ್ತಾಳೆ. ಆಗ ವಿಠಲ್, ಆಕೆಯ ಬಗ್ಗೆ ನಿಮಗೆ ಇನ್ನೂ ಏನಾದರೂ ಗೊತ್ತಾ ಎಂದು ಕೇಳುತ್ತಾನೆ. ಆಗ ಮಹಿಳೆ, ಇಲ್ಲ ಸರ್, ಅಷ್ಟೇ ಗೊತ್ತಿರೋದು ಎಂದು ಹೇಳುತ್ತಾಳೆ. ಆಗ ವಿಠಲ್, ಸರಿ, ಆ ದಿನ ನಿಮ್ಮ ಅಂಗಡಿಗೆ ಎಷ್ಟು ಗಂಟೆಗೆ ಬಂದಿದ್ದರು ಅಶ್ವಿನಿ ಎಂದು ಕೇಳುತ್ತಾನೆ. ಆಗ ಮಹಿಳೆ, ಸುಮಾರು ಐದು ಆಗಿತ್ತು ಸರ್ ಎಂದು ಹೇಳುತ್ತಾಳೆ. ಅವಳು ಇಲ್ಲಿಂದ ಹೊರಟ ಸಮಯ ಎಂದು ಕೇಳುತ್ತಾನೆ. ಆಗ ಮಹಿಳೆ, ಸುಮಾರು ಐದು ಮೂವತ್ತೈದು ಆಗಿತ್ತು ಸರ್ ಎಂದು ಹೇಳುತ್ತಾಳೆ. ಆಗ ವಿಠಲ್, ಸರಿ, ನಿಮ್ಮೆಲ್ಲರಿಗೂ ಹೇಳೋದೇನಾದರೂ ಇದ್ದರೆ ಹೇಳಿ, ಇಲ್ಲ ನಮಗೆ ಮತ್ತೆ ಅನುಮಾನ ಬಂದರೆ ವಿಚಾರಣೆ ಮಾಡ್ತೀವಿ, ಎಲ್ಲರೂ ಸಹಕರಿಸಬೇಕು ಎಂದು ಹೇಳಿ ಅಲ್ಲಿಂದ ವಿಠಲ್ ಪೊಲೀಸ್ ಠಾಣೆಯ ಕಡೆಗೆ ಬರುತ್ತಾನೆ.
ಬೇಜಾರಿನಿಂದ ಬಂದ ವಿಠಲ್ ಪೇದೆ ರೈಟರ್ನನ್ನು ಕರೆದು ಕೊಲೆಯಾದ ಇಬ್ಬರು ಮತ್ತು ಮಿಸ್ ಆದ ಅಶ್ವಿನಿಯ ಎಫ್ I ಆರನ್ನು ನನ್ನ ಕ್ಯಾಬಿನಿಗೆ ತೆಗೆದುಕೊಂಡು ಬಾ ಎಂದು ಹೇಳುತ್ತಾನೆ. ಆಗ ರೈಟರ್ ಮೂರು ಎಫ್ I ಆರನ್ನು ತೆಗೆದುಕೊಂಡು ವಿಠಲನ ಕ್ಯಾಬಿನ್ಗೆ ಹೋಗುತ್ತಾನೆ. ವಿಠಲ್ ನಿಧಾನವಾಗಿ ಮೂರು ಜನರ ಎಫ್ I ಆರ್ನನ್ನು ಗಮನಿಸಿದಾಗ ಗೊತ್ತಾಗುವುದೇನೆಂದರೆ ಮೂರು ಜನ.